ಓಂ ನಿರಾಕಾರ ರೂಪ ನಿರಾಕಾರ ಪ್ರಕಾಶ ಸಹಕಾರ ಪರಮೇಶ್ವರ ಪ್ರಣವ ವಾಚ್ಯ ಪ್ರಣವಲಿಂಗ ಸೃಷ್ಟ್ಯಾಧಿಕರ್ತ ಪಂಚಮುಖ ಪಂಚ ಪ್ರಬ್ರಹ್ಮ ರೂಪ ಆತ್ಮ ಸ್ವರೂಪ ಬ್ರಹ್ಮ ಸ್ವರೂಪ ಅನಂತ ಗುಣ ಅನಂತ ಶಕ್ತಿಯಾದ ಗುರು ಶಂಭುವೇ ನಮೋ ನಮಃ ನಮೋ ನಮಃ ಎನ್ನುತ್ತಾ
ಹೌದು ಹೌದಲ್ರಿಪ್ಪ. ಹೌದ ಹೌದು. ಎನ್ನುತ್ತ ಎನ್ನುತ್ತ
ಯಾವ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ಜೀವರಾಶಿಗಳಿಗೆಲ್ಲ ಅನ್ನದಾತನಾಗಿರ್ತಕ್ಕಂಥ
ಯಾರಿಪ್ಪ ಅವರು
ಪಂಚಮುಖದ ಪರಮೇಶ್ವರನನ್ನೊಮ್ಮೆ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು
ಧ್ಯಾನಿಸಿಕೊಂಡು
ಯಾವ ಪರಮೇಶ್ವರನ ಪ್ರೀತಿಯ ಶಿಷ್ಯನಾಗಿ
ಏನ್ ಮಾಡಿದ್ರು?
ಯಾವ ಈ ಭೂಮಂಡಲದೊಳಗ ಅನೇಕ ರಾಜ್ಯಗಳನ್ನ ಅನೇಕ ದೇಶಗಳನ್ನು ತಿರುಗಾಡಿ
ಹೌದು. ತಿರುಗಾಡಿ ತಿರುಗಾಡಿ
ಯಾವ ಜನರಲ್ಲಿರ್ತಕ್ಕಂಥ ಅಂಧಕಾರ, ಅಜ್ಞಾನ,
ಹೌದು.
ಮೂಢನಂಬಿಕೆಗಳನ್ನ ದೂರ ಮಾಡಿರ್ತಕ್ಕಂಥ ಜಗದಾದಿ ಜಗದ್ಗುರು ರೇವಣಸಿದ್ದೇಶ್ವರರ ಪವಿತ್ರ ಪಾದಕುಶದ ಅನಂತ ಭಕ್ತಿಯ ನಮನಗಳನ್ನು ಸಮರ್ಪಿಸಿಕೊಂಡು
ಯಾರಿಪ್ಪ ಅವರು? ಹೌದು ಹೌದ್ರಿಪ್ಪ. ಸಮರ್ಪಿಸಿಕೊಂಡು
ಯಾವ ರೇವಣ ಸಿದ್ದೇಶ್ವರರ ಪ್ರೀತಿಯ ಶಿಷ್ಯನಾಗಿ
ಏನ್ ಮಾಡಿದರು?
ಯಾವ ಆಕಾಶ ಬ್ರಹ್ಮದೇವರ ಕಂದ ಸೂರಮ್ಮದೇವಿಯ ಸುತ್ತ ಕಳವಿ ನಾರಾಯಣಗೌಡನ ಅಳಿಯ ಅಕ್ಕಮಯಮ್ಮ ಸಾಕಿದ ತಮ್ಮ ಕನ್ಯೆ ಕಾಮರತಿಯ ಹಿರಿಯನಾಗಿರ್ತಕ್ಕಂಥ
ಅಳಿಯ ಅಳಿಯ ಯಾರಿಪ್ಪ ನನ್ನಪ್ಪ?
ಯಾವ ಶಿವಸಿದ್ಧ ವೀರೇಶ್ವರರ ಪವಿತ್ರ ಪಾದಕುಶದ ಅನಂತ ಭಕ್ತಿಯ ನಮನಗಳನ್ನು ಸಮರ್ಪಿಸಿಕೊಂಡು
ಸಮರ್ಪಿಸಿಕೊಂಡು
ಯಾವ ಬೀರದೇವರ ಸೇವೆಯ ಸಲುವಾಗಿ ಹಗಲಿರುಳು ದುಡಿದಿರ್ತಕ್ಕಂಥ
ಅವ್ರ್ಯಾರು ಅಪ್ಪ? ಅವ್ರ್ಯಾರು?
ಯಾವ ಬಾರಾಮತಿಯ ಗೌಡ ಅರಸ ತುಕ್ಕಪ್ಪ ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಗರ್ಭದಲ್ಲಿ ಜನಿಸಿ ಬಂದು ಕಾಡಿದ ಗುರುವಿಗೆ ಬೇಡಿದನ ತಂದು ಉಳಿಸಿರ್ತಕ್ಕಂಥ
ಜನಸಿ ಬಂದು ಯಾರಿಪ್ಪ ನನ್ನಪ್ಪ?
ಯಾವ ಹುಲಜಂತಿ ಗ್ರಾಮದೊಳಗ ಬೊಬ್ಬಲಿ ಗುಣದೊಳಗ ಇಂಬವಾಗಿ ನೆಲೆಸಿರ್ತಕ್ಕಂಥ
ಯಾರು ಅಪ್ಪ ನನ್ನಪ್ಪ?
ಕರೆ ಹುಲಿ ಮಾಳಿಂಗರಾಯರ ಪವಿತ್ರ ಪಾದಕುಶದ ಅನಂತ ಭಕ್ತಿಯ ನಮನಗಳನ್ನು ಸಮರ್ಪಿಸಿಕೊಂಡು
ಸಮರ್ಪಿಸಿಕೊಂಡು
ಇದೇ ತರನಾಗಿ ಯಾವ ಕರಿತಲಿ ಮಾನವರ ಉದ್ಧಾರಕ್ಕಾಗಿ
ಏನ್ ಮಾಡಿದರು?
ಕೈಲಾಸದಲ್ಲಿ ಹುಟ್ಟಿ ಭೂಲೋಕವನ್ನು ಮೆಟ್ಟಿ ಮೂರರ ಮುಂಗಡಿ ಮೇಲೆ ಹಗ್ಗ ಕೋಲುಗಳಿಲ್ಲದೆ ಅಂತರ್ಲೆ ಕಂಬಳಿ ಡೇರೆಯನ್ನು ಹೊಡೆದು
ಹೊಡೆದು ಹೊಡೆದು
ಕಲ್ಲಿನ ಗದ್ದಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಮಾಡಿ ಘೋರವಾದಂಥ ತಪವನ್ನು ಗೈದು ಸಾಕ್ಷಾತ್ ಶಿವನನ್ನೇ ಧರೆ ನಿಲ್ಲಿಸಿರ್ತಕ್ಕಂಥ
ಮಾಡಿ ಮಾಡಿ ಯಾರು ಅಯ್ಯಪ್ಪ ನನ್ನಪ್ಪ?
ಕಾಮಧೇನು ಕಲ್ಪವೃಕ್ಷ ಸ್ವರೂಪಿಯಾದ ಯೋಗಿನಾದ ಅಮೋಘ ಸಿದ್ದೇಶ್ವರರ ಪವಿತ್ರ ಪಾದಕುಶದ ಅನಂತ ದೀರ್ಘದಂಡ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡು
ಹೌದು. ಸಮರ್ಪಿಸಿಕೊಂಡು
ಯಾವ ನನ್ನ ಮ್ಯಾಲಿಗೆ ದಾರಿಯ ದೀಪವಾಗಿ ದಾರಿಯನ್ನು ತೋರಿರ್ತಕ್ಕಂಥ
ಅವ್ರ್ಯಾರು ಅಯ್ಯಪ್ಪ? ಅವ್ರ್ಯಾರು?
ಯಾವ ಬಸವನ ಬಾಗೇವಾಡಿ ತಾಲೂಕಿನ ಟಕ್ಕಳಕಿ ಗ್ರಾಮದೊಳಗ ಎಂಬವಾಗಿ ವಾಸಾಗಿರ್ತಕ್ಕಂಥ ಕರೆ ಸಿದ್ದೇಶ್ವರರ ಪವಿತ್ರ ಪಾದಕುಶದ ಅನಂತ ಭಕ್ತಿಯ ನಮನಗಳನ್ನು ಸಮರ್ಪಿಸಿಕೊಂಡು
ಏನಾಗಿತ್ತು? ಸಮರ್ಪಿಸಿಕೊಂಡು
ಯಾವ ಇವತ್ತಿನ ಒಂದು ಕಾರ್ಯಕ್ಕೆ ಕಾರಣೀಭೂತಳಾಗಿರ್ತಕ್ಕಂಥ
ಯಾರು ಅಯ್ಯಪ್ಪ?
ಬಾಗಲಕೋಟೆ ಜಿಲ್ಲಾ ಬಾಗಲಕೋಟೆ ತಾಲೂಕಿನ
ಬಾಗಲಕೋಟೆ ಜಿಲ್ಲಾ ಬಾಗಲಕೋಟೆ ತಾಲೂಕಿನ ಸಂಗಾಪುರ ಗ್ರಾಮದ ಅಧಿದೇವರಾಗಿ ಭಕ್ತರ ಒಂದು ಭವನ ಬಂಧನವನ್ನು ಬಯಲು ಮಾಡುವಂತ ತಾಯಿ ಯಾಮವ್ವ ತಾಯಿಯ ಪವಿತ್ರ ಪಾದಕ್ಕೂ ಸುಧಾ ಅನಂತ ಭಕ್ತಿಯ ನಮನಗಳನ್ನು ಸಮರ್ಪಿಸಿಕೊಂಡು
ಹೌದು ಹೌದು ಯಾರಿಪ್ಪ ನನ್ನವ್ವ? ಹೌದು ಹೌದು ಸಮರ್ಪಿಸಿಕೊಂಡು
ಅದಕ್ಕೆ ಇವತ್ತಿನ ದಿನ
ಏನಾಗತ್ರಿಪ್ಪ ಮಾತಾ?
ಸಂಗಾಪುರ ಗ್ರಾಮದವ್ರು ಏನ್ ಮಾಡ್ಯಾರಪ್ಪ ಅಂತ ಕೇಳಿದ್ರ,
ಏನ್ ಮಾಡ್ಯಾರ್ರಿ?
ಆ ನಿನ್ನೆಯ ದಿನ ಹಾಡಿಕೆಯನ್ನು ಹಚ್ಚಾರ.
ಹಾ ಹಾ 8ನೇ ತಾರೀಕು ರಾತ್ರಿ ಚಾಲು ಆಗಿದ್ದು 10ನೇ ತಾರೀಕು ಸಂಜೆ ತನಕ ನಿಮ್ಮನ್ನ ಜಾಡಿಸಿ ಬಿಡ್ತಾರ ಅವರು.
ಎರಡು ದಿನ, ಎರಡು ಹಗಲ ಎರಡು ರಾತ್ರಿ ಮ್ಯಾಲ ಏಸು ಕುಡಿಯವಪ್ಪ ಅಂತಂದ್ರ ಹೇಳುವಂತ ಅವಶ್ಯಕತೆ ಇಲ್ಲ, ಆದ್ರೂ ಹೇಳ್ಬೇಕಾಗ್ಯದ.
ಹಾ ರಾತ್ರಿ ಎಸ್ ಕುಡಿಯಾವ್ರಿಪ್ಪ? ಹಾ ಹಾ ಎಸ್ ಕುಡಿಯಾವು ಹೇಳ್ಬೇಕಾಗ್ಯದ ಮಾತಾ?
ನಾಲ್ಕು ಮೇಳ ಕೂಡ್ಯಾವ ಕರೆ, ನಾಲ್ಕು ಮೇಳ ಒಂದೇ ತಂದೆ ಒಂದೇ ತಾಯಿ ಮಕ್ಕಳದಾವು,
ಹ್ಞೂ ಹೌದೌದು, ಏನು ಭೇದ ಭಾವ ಇಲ್ಲ.
ಭೇದ ಭಾವ ಇಲ್ಲನ್ನುವಂತ ಮಾತು ಹೇಳಿ ಇನ್ನು ನಮ್ಮ ಸರಿಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂಥ ಕಲಾವಿದರು ಹೆಂಗದಾರಪ್ಪ ಅಂತ ಕೇಳಿದ್ರ,
ಹೇಳಿ ಹೇಳಿ ಹೆಂಗದಾರಿಪ್ಪ ಗುರ್ಜಿ ಅವರ?
ಅವ್ರು ಎಲ್ಲಿಂದ ಬಂದಾರ, ಅವ್ರು ಯಾವ ಶಾಖ ಹಾಡ್ತಾರ, ಇದೆಲ್ಲಾನು ಗೊತ್ತದ.
ಹಾ ಹೌದು ಗೊತ್ತದ ಗೊತ್ತದ, ಏನೇನು ತಂದಾರ, ಹೆಂಗ ಬಂದಾರ,
ಖರೆ ಅವ್ರು ಹೆಂಗದಾರ, ಅವ್ರ ಘನತೆ ಏನದ ಅನ್ನುವಂಥದ್ದು ಹೆಂಗಪ್ಪ ಅಂತ ಕೇಳಿದ್ರ, ಯಾವ ನಾಗೂರು ಗ್ರಾಮದ ಲಕ್ಷ್ಮಣ ಮಾಸ್ತರಪ್ಪ ಅಂತಂದ್ರೆ ಹಾಲು ಮತದೊಳಗ
ಹೆಂಗ್ರಿ ಸರ್? ಹೌದೌದು, ಹಾಲು ಮತ್ತದೊಳಗ.
ಈ ಪದ್ಯಗಳನ್ನ ಬರೆಯುವುದಾಗ್ಲಿ, ಈ ಪುರಾಣ ಪುಸ್ತಕಗಳನ್ನ ಕಿತ್ತುವುದಾಗ್ಲಿ, ಕವಿರತ್ನ ಕಾಳಿದಾಸ ಅನ್ಸ್ಕೊಂಡು ಹೋದ್ರ ಅವರು.
ಹೌದೌದು ಹೌದೌದ್ರಿಪ್ಪ. ಹಾ ಹಾ ಹೋಗ್ಯಾರ ಹೋಗ್ಯಾರ ಹೋಯಪ್ಪ ಅವರು.
ಈ ಭೂಮಿ ತಲೆ ಮ್ಯಾಗ ನಾಗೂರ್ ಲಕ್ಷ್ಮಣ ಮಾಸ್ತರ್ ಅವ್ರ ಕೀರ್ತಿ ಉಳಿದದ ನೋಡು.
ಹಾ ಹಾ ಹೌದು,
ಅವರ
ಅಪ್ಪಟ್ಟ ಪ್ರೀತಿಯ ಬಿಸಿ ಮಗ.
ಅಪ್ಪಟ ಪ್ರೀತಿಯ ಶಿಶು ಮಕ್ಕಳಾಗಿರ್ತಕ್ಕಂಥ ನಮ್ಮ ನಿಂಗಪ್ಪ ಮಾಸ್ತರಪ್ಪ ಅಂತಂದ್ರ, ಒಂದು ಕಾಲದಾಗ ನಿಂಗಪ್ಪ ಮಾಸ್ತರ್ ಹಾಡ್ಕಿಗೆ ಬರ್ತಾನಂದ್ರ ಮಕ್ಕಳಿಕಿನ ಮೇಳ
ಹೌದೌದು ಹೌದೌದ್ರಿಪ್ಪ. ಯಾವಾಗೂ ನಿಂತಿಲ್ಲ, ನಿಂದಿರ್ತಿದ್ದಿಲ್ಲ. ಹೆಸರು ಕೇಳಿದ ಮೇಲೆ ಅವ್ರು ಉಸಿರು ಹೋಗಿತ್ತ ಅವಾಗ.
ಫೋನ್ ಹಚ್ಚಿ ಹೇಳ್ತೀವ್ರಿ, ಸರ ಮಕ್ಕಳು ನಾವು ಬರಾಕತ್ತೇವ್ರಿ, ಜರ ನೀವು ಕರ್ಕೊಂಡು ಹೋಗ್ಬೇಕ್ರಿ ಒಂದು ಕಾಲದಾಗ.
ಹಾ ಅವಾಗ ಹಾ ಹಾ ಅದನ್ನೆಲ್ಲ ತೆಗೆದು ಸೈಲೆಂಟ್ ಆಗ್ಯಾರಿ ಅವರು.
ಖರೆ ಈಗ ಏನಾಗದಪ್ಪ ಅಂತಂದ್ರ, ಯಾಕಂದ್ರ ಈ ವಯಸ್ಸು ನಮಗಿರ್ತದ ಅಂತಮ್ಮ.
ಹೌದೌದ್ರಿಪ್ಪ, ಇರುದಿಲ್ಲ ಇರುದಿಲ್ರಿಪ್ಪ.
ಈಗ ಯಾಕಂದ್ರ ಅನುಭವ ಹೆಚ್ಚಾದಕ್ಕಾಗಿ ಏನೋ ನಮ್ಮಂತ ಸಣ್ಣ ಕಲಾವಿದರನ್ನ ಕರ್ಕೊಂಡು ಇವತ್ತಿನ ದಿನ ರಾತ್ರಿ ಬೆಳತನ ಹಾಡ್ಯಾರ.
ಹೌದೌದು ಹೌದು, ಹಾಡ್ಯಾರ ಹಾಡ್ಯಾರಿಪ್ಪ.
ಮತ್ತ ಇನ್ನ ದಂದ್ರಿ ಗ್ರಾಮದವ್ರು ಹೆಂಗಪ್ಪ ಅಂತ ಕೇಳಿದ್ರ, ಇವರು ಭೂಮಿ ಪುತ್ರನೂ ಹೌದು, ಜಗದಂಬೆ ಆ ಜಗನ್ಮಾತೆಯ ಪುತ್ರನೂ ಹೌದು, ಸರಸ್ವತಿ ಪುತ್ರನೂ ಹೌದು, ಕಲಾ ಪುತ್ರನೂ ಹೌದು.
ಹೆಂಗ್ರಿ ಸರ? ಹೌದು ಹೌದು ಹೌದೌದು ಹೌದು ಹೌದು.
ಯಾಕೆ ಈ ಮಾತು ಹೇಳ್ಬೇಕಾಗ್ಯದಪ್ಪ ಅಂತಂದ್ರ,
ಯಾಕೆ ಹೇಳ್ಬೇಕಾಗತ್ರಿಪ್ಪ ಮಾತಾ?
ತಮ್ಮ ಯೌವನದ ವಯಸ್ಸಿನೊಳಗ ಒಂದು ದೇಶವನ್ನ ಕಾಯುವಂತ ಸೈನಿಕ ಹುದ್ದೆಯೊಳಗೆ ಇದ್ದು, ಆ ಸೈನಿಕ ಹುದ್ದೆಯನ್ನು ಈಗ ಏನಾಗ್ಯದಪ್ಪ ಅಂತಂದ್ರ, ಅವ್ರ ಟೈಮ್ ಎಷ್ಟಿತ್ತಲ್ಲ ಅಷ್ಟು ಮುಗಿದ ಕಾಲಕ್ಕೆ ಮರಳಿ ತಮ್ಮ ಗ್ರಾಮಕ್ಕೆ ಬಂದು
ವಯಸ್ಸಿನೊಳಗ ಇದ್ದು ಏನಾಗತ್ರಿಪ್ಪ? ಹೌದೌದೌದು, ಬಂದು ಹಂಗೆ ಬಿಡಬಾರ್ದಂತ ತಿಳ್ಕೊಂಡು
ಹಂಗೆ ಬಿಡಬಾರ್ದಂತ ತಿಳ್ಕೊಂಡು ಏನ್ ಮಾಡ್ಯಾರಪ್ಪ ಅಂತಂದ್ರ, ಏನೋ ನಾವು ಈ ಸಮಾಜದೊಳಗೆ ಅದೀವಪ್ಪ ಅಂತಂದ್ರೆ ಹಾಲು ಮತದ ಚರಿತ್ರೆಯನ್ನು ಎತ್ತಿ ಬೆಳೆಸ್ಬೇಕಂತ ಹೇಳಿ ತಿಳ್ಕೊಂಡು
ಏನ್ ಮಾಡ್ಯಾರಿ ಸರ? ತಿಳ್ಕೊಂಡು ತಿಳ್ಕೊಂಡು
ಸ್ವತಃ ತಮ್ಮ ಗ್ರಾಮದ ಗುರು ಹಿರಿಯರಲ್ಲಿ ಕೂಡ್ಕೊಂಡು ಏನ್ ಮಾಡ್ಯಾರಪ್ಪ ಅಂತಂದ್ರ ಈ ಹಾಲು ಮತದ ವಡ್ಡಿ ಒಳಗೆ ಶಿವಪ್ಪನ ಹೆಚ್ಚು ಕಮ್ಮಿ ನನ್ನ ಅಂದಾಜ 2 ವರ್ಷ ಆಗಿರ್ಬೇಕು ಅವರು.
ಏನ್ ಮಾಡ್ಯಾರಿ ಸರ? ಹೌದೌದು.
ನಮ್ಮ ಬಳ್ಳಾವ್ರಿಗೆ ಬಂದಾಗ ಅದೇ ಒಂದ್ 5-6 ತಿಂಗಳಾಗಿತ್ತು ಅವ್ರು ಹಾಡ್ಲಕತ್ತು.
ಹೌದು ಹೌದೌದು.
ಒಂದು ವರ್ಷ 2 ವರ್ಷದೊಳಗೆ ಹಾಲು ಮತ್ತ ಅನ್ನುವಂತ ಮುಗುಲೆತ್ತರಕ್ಕೆ ಬೆಳೆಸಿ
ಅಲ್ಲಿ ಕುಡ್ದಾರವರು.
ಹೆಸರು ಮಾಡಿ ಇದಕ್ಕೆ ಏನ್ ಅನ್ಬೇಕು ಹೇಳಪ್ಪ ಅಂತಂದ್ರೆ ಕಲಾಪುತ್ರರಲ್ಲಿ ಕಲೆ.
ಹೌದೌದು.